Hoogara ಸಮಾಜದ ಅಭಿವೃದ್ಧಿ ನಿಗಮಕ್ಕೆ 100 ಕೋಟಿ ಅನುದಾನ ಮೀಸಲಿಡಬೇಕು ಎಂದು ಆಗ್ರಹಿಸಿ ಅಖಂಡ ಕರ್ನಾಟಕ ಹೂಗಾರ ಮಹಾಸಭಾ ಸಂಘಟದವರು ಧರಣಿ ನಡೆಸಿದರು. ಹೂಗಾರ ಸಮಾಜದ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ 2023ರಲ್ಲಿ ಅಭಿವೃದ್ಧಿ ನಿಗಮ ಸ್ಥಾಪಿಸಿದೆ. ಆದರೆ ಈವರೆಗೂ ಅದಕ್ಕೆ ಅನುದಾನ ಕೊಟ್ಟಿಲ್ಲ. ಹಾಗಾಗಿ ಅನುದಾನ ಮೀಸಲಿಡಬೇಕು, ಹೂಗಾರ ಸಮಾಜದ ವ್ಯಕ್ತಿಯನ್ನೇ ಅಧ್ಯಕ್ಷರನ್ನಾಗಿ ನೇಮಿಸಬೇಕು ಎಂದು ಆಗ್ರಹಿಸಿದರು. ಬಸವರಾಜ್ ಹೂಗಾರ ನೇತೃತ್ವದ ವಹಿಸಿದರು.
ಜಿಲ್ಲೆಯ ಉಪಾಧ್ಯಕ್ಷರಾದ ಗುರುನಾಥ್ ಪೂಜಾರಿ ಅಂತೇಳಿ. ಈಗಾಗಲೇ ನಮ್ಮದು ಹಳೆ ಸಮಾಜ ಹೇಳಿ ಅಂತ ಹೇಳಿದ್ರೆ ಹಳೆ ಸಮಾಜ ಸಾಕಷ್ಟಿದೆ, ಸಾಕಷ್ಟಿದೆ. ಇವರು ಯುವಕರು ಏನ್ ಮಾಡ್ತಾರ ನೋಡುವಂತವ್ರು ಆಗಿದ್ದಾವೆ. ಸಾಕಷ್ಟು ಅಂದ್ರೆ ಸಾಕಷ್ಟು ಪ್ರಾಬ್ಲಮ್ಗಳಿದಾವೆ. ಈಗ ಅವ್ರು ನಮ್ಮ ಸಮಾಜಕ್ಕೆ ರೀ ಓಪನ್ ಮಾಡಿ ಮತ್ತೆ ಯಾಕೆ ಅಲ್ಲಿ ಹೋಗ್ತೀರಿ, ಇಲ್ಲಿ ಯಾಕೆ ನೀವು ಮಾಡಿರಿ, ಸಂಘ ಯಾಕೆ ರಿಜಿಸ್ಟರ್ ಮಾಡಿರಿ ಅನ್ನೋ ಉದ್ದೇಶಗಳು ನಮ್ಮ ಕಿವಿಗೆ ಬಿದ್ದಿದ್ದಾವೆ. ಅದರಲ್ಲಿ ದೊಡ್ಡ ಹಳೆ ಸಂಘದಲ್ಲಿ ಏನಿದ್ದಾರೆ, ಎಲ್ಲರೂ ಒಬ್ಬ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಅಲ್ಲಿ, ದೊಡ್ಡ ದೊಡ್ಡ ಜವಾಬ್ದಾರಿ, ದೊಡ್ಡ ದೊಡ್ಡ ಜವಾಬ್ದಾರಿ ಇದ್ದವರಂತಾರೆ ಇದ್ದಾರೆ. ಆದರೆ ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಅವ್ರಿಗೆ ನಾವು ಹೊಸದು ಬಿಟ್ಟು ಹಳೇದು ಬಿಟ್ಟು ಹೊಸದು ಮಾಡಿದ್ದೇವೆ. ಹೊಸದಲ್ಲಿ ಮಾಡ್ಕೊಂಡಿದ್ದಾಗ ಅದರಂತೆ ಆಗಿದೆ. ಈಗ ಏನಾಗಿದೆ ಅಂದ್ರೆ, ಈಗ ನಾವು ಮಾಡಿದೆವು, ನೀವು ಮತ್ತೆ ಯಾಕೆ ಮಾಡಿದ್ರಿ ಅನ್ನೋ ಉದ್ದೇಶನೂ ಆಗಿದೆ ಅಲ್ಲಿ. ಆದ್ರೂ ನಾನು ಹಳೆ ಟೀಮಲ್ಲಿ ಕೆಲಸ ಮಾಡಿದ್ದೀನಿ. ಮಾಡಿದಾಗ ಅಲ್ಲಿ ಏನೂ ಅನಾಹುತಗಳು ಆಗಿಲ್ಲ. ನಾನು 10 ವರ್ಷದಿಂದ ಜಿ ಸಾಹೇಬ್ರಿದ್ದಾಗ ಅವ್ರ ಜೊತೆನೂ ಕೆಲಸ ಮಾಡಿದ್ದೀನಿ. ಆಮೇಲೆ ಇನ್ನೊಬ್ರು ಮುದ್ದೆ ಬೆಳೆದವರು ಅವರು ಅಧ್ಯಕ್ಷ ಇದ್ದಾಗ ಮಾಡಿದ್ದೀನಿ. ಈಗ ನಾವು ಹೊಸದು ಮಾಡಿಕೊಂಡು ಒಂದು ಇನ್ನೂ ರಿಜಿಸ್ಟ್ರೇಷನ್ ಈಗ ಆಗಿದೆ ಹೊಸದಾಗಿ.
ಆ ಬೇಡಿಕೆಗಳದಲ್ರಿ, ಅವ್ನ ಹೇಳ್ರಿ.
ಹೂಗಾರ ಸಮಾಜ ಈಗಿನ ಬೇಡಿಕೆಗಳೆಂದರೆ ಏನಂದರೆ, ಹೂಗಾರ, ಜೀರ್, ಪೂಜಾರ್, ಗುರು, ಪುಷ್ಪದತ್ತ ಒಡೆಯರು, ಮಾಲಿ, ಹೂಗಾರ್ ಸಮಾಜ ಒಳಪಂಗಡಗಳು ನಾಮಾವಳಿಗೆ ಹೊಂದಿರುವ ಒಂದೇ ಸಮಾಜ ಕೋಮಿಗೆ ಸೇರಿದ್ದು, ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಡುವ ಈ ವರ್ಗ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತ. ಕರ್ನಾಟಕದಲ್ಲಿ ಒಟ್ಟು ಜನಸಂಖ್ಯೆ ಅಂದಾಜು 2,93,000 ಕುಟುಂಬಗಳು ಹೊಂದಿರುತ್ತದೆ. ನಮ್ಮ ಸಮಾಜದ ಜನರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕ ಬಹಳ ಹಿಂದುಳಿದ ಸಮಾಜವಾಗಿರುತ್ತದೆ. ನಮ್ಮ ಸಮುದಾಯದ ಜನರು ದೇವರ ಪೂಜೆ ಮಾಡುವುದು ಮತ್ತು ಗ್ರಾಮಗಳಲ್ಲಿ ಮನೆ ಮನೆಗೆ ಪತ್ರಿಕೆ ನೀಡುವುದು, ಸಮುದಾಯದ ಕುಲಕಸಬ ಹೂವು ಪತ್ರಿ ಹಂಚುವುದು, ದೇವರ ನೈವೇದ್ಯ ತರುವುದು, ಕಾಳು ಕೊಡಿ ಕೊಟ್ಟಿದ್ದನ್ನು ಪಡೆದುಕೊಂಡು ಜೀವನವನ್ನು ಸಾಗಿಸುತ್ತಿರುವುದು. ಎರಡನೆಯದು, 12ನೇ ಶತಮಾನದ ಬಸವೇಶ್ವರ ಸಮಕಾಲೀನ ಅನುಭವ ಮಂಟಪದಲ್ಲಿ ಶಾಶ್ವತ ಸದಸ್ಯರಾದ ಶ್ರೀ ಮಾದಯ್ಯ ಹೂಗಾರ ಮಾದಯ್ಯನವರು ವಂಶವರಾಗಿರ್ತೇವೆ. ಅವರ ಸಮಕಾಲೀನ ಸರ್ಕಾರದಿಂದ ಸಾಕಷ್ಟು ಮೀಸಲಾತಿಯನ್ನು ಪಡೆದುಕೊಂಡಿದ್ದೇವೆ. ಆದರೆ ನಮ್ಮ ಸಮಾಜ ಇಲ್ಲಿವರೆಗೂ ಯಾವುದೇ ಸವಲತ್ತು ಮೀಸಲಾತಿ ಸಿಕ್ಕಿರುವುದಿಲ್ಲ.
Krishna, KMM news, Belagavi.